ನಮ್ಮ ಮಕ್ಕಳು ಆ ಶಾಲೆಯಲ್ಲಿ ಓದಿದರೆ ಮಾತ್ರ ಮನುಷ್ಯರಾಗ್ತಾರೆ. ದುಡ್ಡು ಮಾಡೋದೇ ಶಾಲೆಯ ಉದ್ದೇಶ ಆಗಿರಬಾರ್ದು. ಹಿಂದೆ ಎಲ್ಲ ಹತ್ತು ವರ್ಷದ ಹಿಂದೆ ನಿಮ್ಮ ಅಪ್ಪನ ನೋಡ್ಕಲಿ ಅಂತಿದ್ರು, ಈಗ ಪಕ್ಕದ ಮನೆಯವ್ರನ್ನ ನೋಡ್ಕಲಿ. ಎಷ್ಟೋ ಸಣ್ಣ ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಶುರುವಾಗಿದೆ. ನಮ್ಮ ಮನೇಲಿ ಚಿನ್ನ ಇದೆಯೋ ದುಡ್ಡಿದೆಯೋ ಗೊತ್ತಿಲ್ಲ, ಎರಡು ಕೆ ಜಿ ಸ್ಟ್ರೆಸ್ ಇದೆ ಅಂತ ಹೇಳಿ ಸಮಸ್ಯೆ. ಇವತ್ತು ತೊಂಬತ್ತು ಭಾಗ ಸಿಟಿಗಳಲ್ಲಿ ಹಳ್ಳಿಗೆ ಕಂಪೇರ್ ಮಾಡಿದರೆ ಮಕ್ಕಳು, ವಯಸ್ಸಾದವರು, I T ಹುಡುಗರು, ರಾಜಕಾರಣಿಗಳು ಪ್ರತಿಯೊಬ್ಬರನ್ನು ಕೇಳಿದರು ನಮ್ಮನೇಲಿ ಚಿನ್ನ ಇದೆಯೋ ದುಡ್ಡಿದೆಯೋ ಗೊತ್ತಿಲ್ಲ, ಎರಡು ಕೆ ಜಿ ಸ್ಟ್ರೆಸ್ ಇದೆ ಅಂತ ಹೇಳಿ ಸಮಸ್ಯೆ. ಆ ಕಾಯಿಲೆಗಳು ಬರೋದು ಆ ಸ್ಟ್ರೆಸ್ಸಿಂದ. ಕೃಷ್ಣ ಧರ್ಮರಾಯನಿಗೆ ಒಂದು ಮರವನ್ನು ಉಲ್ಟ ಮಾಡಿ ತೋರಿಸಿದ್ನಂತೆ. ಧರ್ಮರಾಯ ನಗಾಡಿದ್ನಂತೆ, ಬೇರು ಮೇಲಿದ್ದರೆ ಕೆತ್ತು, ಶಾಖೆಗಳೆಲ್ಲ ಕೆಳಗಿದೆ, ಮರ ಹೀಗಿರಬೇಕಲ್ಲ. ಆವಾಗ ಧರ್ಮರಾಯನಿಗೆ ಕೃಷ್ಣ ಹೇಳ್ತಾನಂತೆ, ಬೇರು ಸಂಸಾರದ ಮರ ಇದು, ತಾಯಿ ಬೇರಿಂದ ಪ್ರೊಜೆಕ್ಷನ್ಗಳು ಅಂತ. ಅದೇ ಮನುಷ್ಯನ ಶರೀರ, ಇದು ನಮ್ಮ ಬೇರು, ಇದೆಲ್ಲ ನಮ್ಮ ಪ್ರೊಜೆಕ್ಷನ್. ಸೊ ಇಲ್ಲಿ ಸ್ಟ್ರೆಸ್ ಆದ ತಕ್ಷಣ it will effects ಇಡೀ ಬಾಡಿ. ಫಸ್ಟ್ ಮಕ್ಕಳಿಂದ ಶುರು ಮಾಡುವ. ಮಕ್ಕಳಲ್ಲಿ ಯಾಕೆ ಸ್ಟ್ರೆಸ್ ಕ್ರಿಯೇಟ್ ಆಗ್ತಿದೆ? ಒಂದು, ಈಗಿನ ಎಜುಕೇಷನ್ ಸಿಸ್ಟಮ್. ಹದಿನೈದು ಕೆ ಜಿ ಇರೋ ಮಗುಗೆ ಆರು ಕೆ ಜಿ ಬ್ಯಾಗ್ ಹೊರಿಸಿರ್ತೀವಿ. ವಿಪರೀತ ಪ್ರೆಷರ್ಗಳನ್ನು ಹಾಕೋ ಶಾಲೆಗಳಿಗೂ ಕಾಮನ್ ಪ್ರಶ್ನೆ ನಂದೇನೆಂದರೆ, ಹುಟ್ಟಿದ ಮಗು ಸೆರ್ಲ್ಯಾಕ್ ತಿನ್ನೋ ಮಗುಗೆ ಕೆ ಎಫ್ ಸಿ ಕೊಟ್ಟರೆ ಏನಾಗ್ಬೋದು? ಸೊ ಆ ಪರಿಸ್ಥಿತಿ ಈಗಿನ ಮಕ್ಕಳಲ್ಲಾಗಿದೆ. ಒಂದು, ಅವರಿಗೆ ಮೆಂಟಲಿ ಎರಡು ಕೆ ಜಿ ತೂಕ ಇಲ್ಲದ ಅಸೈನ್ಮೆಂಟ್ ಎಲ್ಲ ಕೊಟ್ಟು, ಆಡುವ ದೇಹದ ಬೆಳವಣಿಗೆ ಆಗೋ ಹೊತ್ತಲ್ಲಿ ಅವ್ರ ಮನಸ್ಸಿನ ಮೇಲೆ ಪ್ರೆಷರ್ ಹಾಕಿದರೆ ಆ ಮಗುಗೆ ಈಗಲೇ ಕನ್ನಡಕ ಬಂದಿದೆ ಪೇಟೆಗಳಲ್ಲಿ. ಆ ಮಗುಗೆ ಎಷ್ಟು ಸ್ಟ್ರೆಸ್ಸು ಕಾಯಿಲೆ ಆಗುತ್ತೆ, ಅದು ಅದರ ದೇಹಕ್ಕೆ ಮ ಸೂಕ್ಷ್ಮ ಶರೀರದ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ, ಅದರ ಇಂಪ್ಯಾಕ್ಟು ಆ ಸ್ಥೂಲ ಶರೀರದ ಮೇಲೆ ಎಷ್ಟು ಮಂದತೆ ಬರುತ್ತೆ ಅನ್ನೋದು ನನ್ನ ಪ್ರಶ್ನೆ. ಹ್ಞೂ ಒಂದು ಲೀಟ್ರು ಒಂದು ಕೆ ಜಿ ನೀರು ಬಾಟ್ಲು, ಆರು ಕೆ ಜಿ ಬ್ಯಾಗು, ಎರಡು ಕೆ ಜಿ ಪ್ರೆಷರು, ಟೋಟಲ್ ಅದು ಹದಿನೈದು ಕೆ ಜಿ ಇದ್ದರೆ ಇದೆಲ್ಲ ಸೇರಿ ಆ ಮಗುವಿನ ತೂಕ ಇಪ್ಪತ್ನಾಲ್ಕು ಕೆ ಜಿ ಆಯಿತು. ಸೊ ಇದು ಮೊದಲು ಕಮ್ಮಿ ಆಗಬೇಕು. ಮಕ್ಕಳಲ್ಲಿ ಪ್ರೆಷರ್ ಕ್ರಿಯೇಟ್ ಆಗ್ತಿರೋದು ಹೇಗೆ ನಾನು ಹೇಳಿದೆ. ಸೊ ಅವರನ್ನು ಅವರ ಏಜಿಗೆ ಏನು ಅಗತ್ಯ ಇದೆ ಅಷ್ಟು ನಾಲೆಡ್ಜನ್ನು ಕೊಡಿ.
ಮತ್ತು ಬರೀ ಫಸ್ಟ್ ರ್ಯಾಂಕ್ ರಾಜು ರೋಬೋಟ್ ಮಾಡೋಕ್ಕಿಂತ ಮಕ್ಕಳನ್ನು ಅವ್ರ ವಿಷನ್ ಥಿಂಕ್ ಮಾಡೋದಕ್ಕೆ ಜಾಸ್ತಿ ಒತ್ತನ್ನು ಕೊಡಿ. ಗುರುಕುಲ ಸಿಸ್ಟಮಲ್ಲಿ ಏನಾಗ್ತಿತ್ತು, ಗುರು ಆ ಶಿಷ್ಯನಿಗೆ ಇಂಪೋಸ್ ಮಾಡ್ತಿರ್ಲಿಲ್ಲ. ಅವನಿಗೆ ಧನುರ್ವಿದ್ಯೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕಲಿಸ್ತಿದ್ದ, ಚಿತ್ರಕಲೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕಲಿಸ್ತಿದ್ದ, ರಾಜಕಾರಣ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕಲಿಸ್ತಿದ್ದ, ಕೃಷಿ ಇಂಟ್ರೆಸ್ಟ್ ಇದ್ದರೆ ಕೃಷಿ ಕಲಿಸ್ತಿದ್ದ. ಸೊ ಹಾಗಾಗಿ ಸನಾತನ ಗುರುಕುಲ ಸಿಸ್ಟಮ್ ಬಂದ ಮಾತ್ರ ಹೋಲ್ಸೇಲ್ ಇಡೀ ಜಗತ್ತಲ್ಲಿ ಎಜುಕೇಷನ್ ಸಿಸ್ಟಮಲ್ಲಿ ಪ್ರೆಷರ್ಲೆಸ್ ಮತ್ತು ಟ್ರೆಷರ್, ಪ್ರೆಷರಿಂದ ಟ್ರೆಷರ್ ಎಜುಕೇಷನ್ ಶುರುವಾಗುತ್ತೆ ನನ್ನ ಅಭಿಪ್ರಾಯ. ಸೊ ಅದೇನೆಲ್ಲ ಎಫೆಕ್ಟ್ ಆಗುತ್ತೆ ಮಕ್ಕಳ ಮೇಲೆ, ನ್ಯೂರಾನ್ ಸಿಸ್ಟಮ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ. ಈ ಸಣ್ಣ ಮಕ್ಕಳಿಗೆಲ್ಲ ಈಗ ಶುಗರ್ ಶುರುವಾಗಿದೆ. ಒಂದು ಜೆನೆಟಿಕಲಿ ತೊಂಬತ್ತು ಭಾಗ ಪ್ರೆಷರಿಂದ ಅವರ ಡೈಜೆಸ್ಟಿವ್ ಸಿಸ್ಟಮ್, ಇಲ್ಲಿಂದ ಪ್ರೆಷರ್ ಎಲ್ಲಿಗೆ ಬರುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಹೊಡಿತದೆ. ಎಷ್ಟೋ ಸಣ್ಣ ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಶುರುವಾಗಿದೆ. ನಾವು ತಿಳ್ಕೊಳ್ಳೋದು ಒಂದು ಕೆಮಿಕಲ್ ಆಹಾರ ಒಂದು ಪಾರ್ಟ್ ಆದರೆ, ಇನ್ನೊಂದು ಓವರ್ ಸ್ಟ್ರೆಸ್ಸಿಂದ ಮಕ್ಕಳಿಗೆ ಅದೇ ಎಫೆಕ್ಟ್ ಆಗ್ತಾ ಇರುತ್ತೆ. ಇದು ನಮ್ಮ ಜನ ಗುರ್ತಿಡಿಬೇಕು. ಸಣ್ಣ ಮಕ್ಕಳು ಗ್ಲಾಸ್ ಹಾಕ್ತಿದ್ದಾರೆ, ಒಂಥರ ಮಂಕ್ ಆಗಿದ್ದಾರೆ, they are in a psychic or depress depress ಮೋಡಲ್ಲಿ ಇದ್ದಾರೆ. ತಂದೆ ತಾಯಿ ಫಸ್ಟ್ ಮನಗಣಬೇಕು. ಸುಮ್ಮನೆ ಅವ್ರನ್ನ ತಗೊಂಡೋಗಿ ಬೋರ್ಡಿಂಗ್ ಕ್ಲಾಸಿಗೆ ಹಾಕಿ ಇವ್ರಿಗೆ ಬೋರ್ ಹೊಡಿತು ಅಂತ ಹೇಳಿ ಮಕ್ಕಳೆತ್ತು ಆ ಆ ಮಕ್ಕಳನ್ನು ಬೋರ್ಡಿಂಗಿಗೆ ಹಾಕಿ ಅಲ್ಲಿ ಯಾರು ನೋಡ್ಕೊಳ್ತಿದ್ದಾರೆ, ಸ್ಟ್ರೆಸ್ಸಲ್ಲಿದ್ದಾನೋ, ಯಾವುದು ಗಮನ ಕೊಡದೆ, ಯಾವ ಕರ್ಮಕ್ಕೆ ಯಾವ ಪುರುಷಾರ್ಥಕ್ಕೆ ಇಂಥ ಶಾಲೆಗಳಲ್ಲೇ ಓದಿಸ್ಬೇಕು. ನಮ್ಮ ಮಕ್ಕಳು ಆ ಶಾಲೆಯಲ್ಲಿ ಓದಿದರೆ ಮಾತ್ರ ಮನುಷ್ಯರಾಗ್ತಾರೆ. ನೋಡುವ, ವಿಶ್ವೇಶ್ವರಯ್ಯ ಆಗಲಿ, ಅಬ್ದುಲ್ ಕಲಾಂ ಆಗಲಿ, ಮೋದಿ ಆಗಲಿ, ಸಿದ್ದರಾಮಯ್ಯನವರಾಗಲಿ, ಇನ್ಫೋಸಿಸ್ ಸುಧಾಮೂರ್ತಿ ಆಗಲಿ, ಯಾರೆಲ್ಲ ದೊಡ್ಡ ದೊಡ್ಡ ಬೆಳೆದು ನಿಂತಿದ್ದಾರೆ ಅವರೆಲ್ಲ, ದೇವೇಗೌಡರಾಗಲಿ, ಯಾವ ಶಾಲೆಯಲ್ಲಿ ಓದಿದ್ದು ಹೋಗಿ ಕೇಳಿ ಅವರು. ನೇಚರ್ ಮಧ್ಯ ಬದುಕಿದ ಮಗು ನ್ಯಾಚುರಲ್ ಫೋರ್ಸಿಂದ ಅದು ಬೆಳೀತದೆ. ಅದು ಪ್ರಕೃತಿಯಿಂದ ಬೆಳೆದ ಮಗು ಪ್ರಕಾರವಾಗೇ ಬೆಳೆದಿರುತ್ತೆ. ಆದರೆ ನೀವು ಈ ಕುಕ್ಕರ್ ಒಳಗೆ ಹಾಕಿ ಮಗು ಬೆಳೆಸ್ತೀರಲ್ಲ, ಫಾರಂ ಕೋಳಿಗಳನ್ನೋದಾನೆ. ನಾಟಿ ಕೋಳಿಗೆ ಆಯುಷ್ ಗಟ್ಟಿ, ಆತ್ಮಬಲ ಗಟ್ಟಿ, ಎಂಥ ಸಿಡ್ಲಿಗೆ ಅದು ಹೆದರೋದಿಲ್ಲ. ಈ ಫಾರಂ ಕೋಳಿಗೆ ಪಕ್ಕ ಜೋರು ಎರಡು ಪಟಾಕಿ ಹೊಡೆದ್ರೆ ಸತ್ತೋಗುತ್ತೆ. ಹಾಗೆ ನಿಮ್ಮ ಮಕ್ಕಳನ್ನು ರೆಡಿ ಮಾಡಿ ಯಾವುದಕ್ಕೂ ಉಪಯೋಗಕ್ಕೆ ಬರದೆ ಒಂದು ಡಮ್ಮಿ ರೋಬೋಟಿಕ್ಸ್ ಮಾಡ್ತಾ ಇದ್ದೀರಿ. ತಂದೆ ತಾಯಿ ಇದನ್ನು ಗಮನಿಸ್ಬೇಕು. ಈಗ ಅದಕ್ಕೆ ಪರಿಹಾರ ಹೇಳಿಬಿಡ್ತೀವಿ. ಫಸ್ಟು ಅಂಥ ಶಾಲೆಗಳಲ್ಲಿದ್ದರೆ ಪ್ರೆಷರ್ ಆಗ್ತಿದ್ರೆ ಆ ಮಕ್ಕಳನ್ನು ಸ್ವಲ್ಪ ಬಿಡಿಸಿ ಆ ಶಾಲೆಯಿಂದ. ದುಡ್ಡು ಮಾಡೋದೇ ಶಾಲೆಯ ಉದ್ದೇಶ ಆಗಿರಬಾರ್ದು, ದುಡಿಯೋದನ್ನು ಹೇಳಿಕೊಡೋದು ಉದ್ದೇಶ ಆಗಿರಬೇಕು. ಎಥಿಕ್ಸ್ಗಳನ್ನು ಪಾಠ ಮಾಡೋದು ಶಾಲೆಗಳ ಉದ್ದೇಶ ಆಗಿರಬೇಕು. ಯಾವ ಸರ್ಕಾರ ಬಂದರೂ, ಯಾವ ಪ್ರಧಾನಿ ಬಂದರೂ ಶಾಲೆಗಳಲ್ಲಿ ಎಥಿಕ್ಸ್ ಸರಿ ಹೋಗದೆ ನಮ್ಮ ದೇಶ ಅಲ್ಲ, ಯಾವ ದೇಶದ ಪ್ರಜೆಗಳು ಸರಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಶಾಲೆಗಳಲ್ಲಿ ಮೊದಲು ಚಿಂತನೆಗಳು ಹಾಕ್ತಾಯಿದ್ರು, ಈಗ ಫನ್ ಗೇಮ್ ಹಾಕಿದ್ದಾರೆ. They will treat our life is like a fun game ಅಂತ. ಇದೀಗ ಇಂಪ್ಯಾಕ್ಟ್ ಆಗ್ತಾ ಉಂಟು. ಸೊ ಹಾಗಾಗಿ ಬರೀ ಇಲ್ಲಿಗೆ ಹೊಡೆಯೋದಿಲ್ಲ, ಅಡುಗೆ ಮನೆ ಸೆಕೆಂಡ್ ಬ್ರೈನ್ ಹಾಳಾಯಿತು ಅಂದರೆ ಎಲ್ಲವೂ ಹಾಳಾಗ್ತದೆ. ಮಕ್ಕಳಲ್ಲಿ ಹಾರ್ಟ್ ಅಟ್ಯಾಕ್ ಕಾಣಿಸ್ತುಂಟು, ಲಿವರಲ್ಲಿ ಕೆ ಬ್ಲಡ್ ಕ್ಲೀನ್ ಆಗ್ತಿಲ್ಲ, ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ವಿಪರೀತ ಇದೆ, ಸ್ಟೊಮಕ್ಕಲ್ಲಿ ಫುಡ್ ಬ್ರೇಕ್ ಆಗ್ತಿಲ್ಲ, ಡೈಜೆಸ್ಟಿವ್ ಸಿಸ್ಟಮ್ ಸರಿ ಕೆಲಸ. ಹೋಲ್ಸೇಲ್ ಇದಕ್ಕೆಲ್ಲ ಕಾರಣ ನಾವು ಕ್ರಿಯೇಟ್ ಮಾಡ್ತಿರೋ ಸ್ಟ್ರೆಸ್ ಮತ್ತು ಕಂಪ್ಯಾರಿಸನ್. ಅವನು ಹಂಗೆ ತೆಗ್ದ ಮಾರ್ಕು, ನೀನು ಹಿಂಗೆ ತೆಗ್ದ, ಶಾಲೆಯಲ್ಲಿ ಡಿಗ್ರೇಡ್ ಮಾಡೋದು, ಇದು ಶಾಲೆಯಿಂದ ಶುರುವಾಗೋದು ಕಂಪ್ಯಾರಿಸನ್. ಮನೆಯವರು ಹೇಳೋದು, ನೋಡು ಪಕ್ಕದ ಮನೆಯವ್ರನ್ನ ನೋಡು ಕಲಿ. ಹಿಂದೆ ಎಲ್ಲ ಹತ್ತು ವರ್ಷದ ಹಿಂದೆ ನಿಮ್ಮ ಅಪ್ಪನ ನೋಡು ಕಲಿ ಅಂತಿದ್ರು, ಈಗ ಪಕ್ಕದ ಮನೆಯವ್ರನ್ನ ನೋಡು ಕಲಿ ಅಂತ. ಹ್ಞೂ ಅವ್ರು ಈ ಮನೆ ಮಗುನೋ ಆ ಮನೆ ಮಗುನೋ ನಂಗಿನ್ನೂ ಗೊತ್ತಾಗಿಲ್ಲ. ಇದು ಈಗ ಶುರುವಾಗಿದೆ, ಇದು ಒಂದು ಕಾರಣ. ಸೊ ಇದನ್ನೆಲ್ಲ ಮೆಂಟ್ಯಾಲಿಟಿ ತಂದೆ ತಾಯಿ ಸರಿ ಮಾಡ್ಕೊಳ್ಬೇಕು. ಬರೀ ದುಡ್ಡು ಮಾಡೋದೇ ಅಲ್ಲ, ಮಕ್ಕಳನ್ನು ಬೆಳೆಸೋದು ಕಡೆ ತಂದೆ ತಾಯಿ ಗಮನ ಕೊಡಬೇಕು. ಮತ್ತು ಅವರನ್ನು ಯೋಗ ಕ್ಲಾಸಿಗೆ ಹಾಕಬೇಕು. ಯೋಗ ಮಾಡೋದ್ರಿಂದ ಪ್ರಾಣಾಯಾಮದಿಂದ ಪ್ರಾಣಶಕ್ತಿ ಜಾಸ್ತಿ ಆಗುತ್ತೆ, ಸಮಾನ ವಾಯು ಮತ್ತು ಅಪಾನ ವಾಯು ಸರಿ ಹೋಗ್ತದೆ, ಹ್ಞೂ ಉದಾನ ವಾಯು ಸರಿ ಹೋಗ್ತದೆ. ಇದೆಲ್ಲ ಸರಿ ಹೋದಾಗ ಪಂಚಪ್ರಾಣಗಳು ತಾನಾಗೆ ಸರಿ ಹೋಗ್ತದೆ. ಸೊ ಅವನು ಹೆಲ್ತಿ ಆಗ್ತಾನೆ. ಫಸ್ಟ್ ಆ ಮಕ್ಕಳಿಗೆ ಯೋಗಕ್ಕೆ ಸೇರಿಸಿ, ಯಾವುದಕ್ಕೆ ಸೇರಿಸ್ತಿರೋ ಇಲ್ಲ ಗೊತ್ತಿಲ್ಲ, ಸ್ವಿಮ್ಮಿಂಗ್ ಸೇರಿಸಿ, ಮೂಳೆ ಬೆಳೆಯುತ್ತೆ. ಪುಸ್ತಕಗಳನ್ನು ಓದಿಸಿ, ಅವರಿಗೆ ಅವರಿಗೆ ಚಿಂತನೆ ಮಾಡ್ಲಿಕ್ಕೆ ಬಿಡಿ, ಅವರ I Q power improve ಆಗ್ತದೆ. ಇದು ಯಾವುದು ಮಾಡದೆ ಯಾರೋ ಬರೆದಿದ್ದು ಕಾಪಿ ರೈಟ್ ಗೂಗಲಲ್ಲಿ ಕಾಪಿ ಹೊಡೆಯೋದು, ಅದನ್ನು ಅವನು ಪಟ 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 ಅಂತ ಹೇಳಿ ಬರೋದು, ಒಂದು ಗೋಲ್ಡ್ ಮೆಡಲ್ ಹಾಕೋದು. How it use for? ಈಗ ಚೆನ್ನಾಗಿ ಕಾಣಲ್ಲ ಮಕ್ಕಳಿಗೆ, ಥಿಂಕಿಂಗ್ ಪವರೇ ಹೊರಟೋಗ್ತದೆ. ಇದಿಷ್ಟು ಆದಷ್ಟು ದೇವ್ರ ಮೇಲೆ ನಂಬಿಕೆ ಇದ್ದರೆ ಗಾಯತ್ರಿ ಜಪ ಮಾಡಿಸಿ, ಹ್ಞೂ ಮತ್ತು ಅವರಿಗೆ ಹೆಲ್ತಿ ಫುಡ್ಡನ್ನು ಕೊಡೋದನ್ನು ಕಲೀರಿ.